Narendra Modi ಅವರು ಮೂರನೆಯ ಅವಧಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿ ಇವತ್ತಿಗೆ 100 ದಿವಸ. ಸಮ್ಮಿಶ್ರ ಸರ್ಕಾರ ನಡೆಸುವ ಮೊದಲನೇ ಅನುಭವ ಅವರಿಗೆ. ಭುವನೇಶ್ವರದಲ್ಲಿದ್ದರು. ಬ್ರೇಕಿಂತ ಮುಂಚೆ ತೋರಿಸಿದ್ವಲ್ಲ, ಕರ್ನಾಟಕದ ಪ್ರಸ್ತಾಪ ಮಾಡಿ ಮಾತನಾಡಿದ್ದು, ಅದು ಭುವನೇಶ್ವರದಲ್ಲೇ. ಈ ಸಾಯಂಕಾಲ ನಾಗಪುರಕ್ಕೆ ಬಂದಿದ್ದಾರೆ. 100 ದಿನ ಸರ್ಕಾರ ನಡೀತು. 100 ದಿನಗಳ ಸಾಧನೆಯನ್ನು ಅಮಿತ್ ಶಾ ತೆರೆದಿಟ್ಟರು. ಒಂದು ಲಿಸ್ಟ್ ಮಾಡಿದ್ದಾರೆ ರಿಪೋರ್ಟ್ ಕಾರ್ಡ್ನಲ್ಲಿ. BNS, BNSS ಮತ್ತು ಸಾಕ್ಷ್ಯ ಸಂಹಿತೆಯನ್ನು ಪೂರ್ಣ ಪ್ರಮಾಣದಲ್ಲಿ ಜಾರಿ ಮಾಡಿದ್ದು, 3 ಲಕ್ಷ ಕೋಟಿ ರೂಪಾಯಿ ಮೂಲಸೌಕರ್ಯ ಅಭಿವೃದ್ಧಿ ಕೊಟ್ಟಿದ್ದು, ಮಹಾರಾಷ್ಟ್ರದ ವಾಧವನ್ ಮೆಗಾ ಬಂದರಿಗೆ 76,200 ಕೋಟಿ ರೂಪಾಯಿ ಅನುಮೋದನೆ ಮಾಡಿದ್ದು, ಗ್ರಾಮೀಣ ರಸ್ತೆಗಳು, ಸೇತುವೆ ನಿರ್ಮಾಣ 49,000 ಕೋಟಿಯ ಯೋಜನೆ ಇತ್ಯಾದಿ ಇತ್ಯಾದಿ ಲಿಸ್ಟ್ ಇದೆ. ಇವತ್ತು 9 ಕೋಟಿ 30 ಲಕ್ಷ ರೈತರಿಗೆ 20,000 ಕೋಟಿ ರೂಪಾಯಿಯ ಕಿಸಾನ್ ಸಮ್ಮಾನ್ ನಿಧಿಯನ್ನು ಬಿಡುಗಡೆ ಮಾಡಲಾಯಿತು. 4 ಕೋಟಿ 42 ಲಕ್ಷ ಮಾನವ ದಿನಗಳ ಉದ್ಯೋಗ ಸೃಷ್ಟಿಸುವಂಥ 8 ರೈಲು ಮಾರ್ಗಗಳನ್ನು ಘೋಷಣೆ ಮಾಡಿದ್ರು. ಹಳ್ಳಿಗಳಲ್ಲಿ 2 ಕೋಟಿ ಹೊಸ ಮನೆ, ನಗರ ಪ್ರದೇಶಗಳಲ್ಲಿ 1 ಕೋಟಿ ಹೊಸ ಮನೆಗಳನ್ನು ಕಟ್ಟುವ ಯೋಜನೆ. ಗುಜರಾತ್ನಲ್ಲಿ 3,300 ಕೋಟಿ ರೂಪಾಯಿಯಲ್ಲಿ ಸೆಮಿ ಕಂಡಕ್ಟರ್ ಹಬ್ಬು ಇತ್ಯಾದಿ ಇತ್ಯಾದಿ. ಅಮಿತ್ ಶಾ ಮಾತಾಡಿದ್ರು, ಕೇಳಿಸ್ಕೊಳ್ಳಿ.
मोदी जी की तीसरी सरकार के पहले 100 दिन के कामकाज पर आपको सूचना देने के लिए बुलाई गई है। जैसा आप जानते हैं, लगातार 10 साल भारत के विकास को समर्पित, भारत की सुरक्षा को समर्पित और भारत के गरीबों के कल्याण को समर्पित सरकार चलाने के बाद इस आम चुनाव में तीसरी बार भारतीय जनता पार्टी को और हमारे साथी दलों को सरकार बनाने का एक जनादेश सरकार ने दिया, जनता ने दिया। इसके परिणाम स्वरूप 60 साल के बाद पहली बार कोई एक नेता तीसरी बार अपनी घोषणा के साथ देश का प्रधानमंत्री बनकर देश का नेतृत्व कर रहा है। 60 साल के बाद पहली बार देश में राजनीतिक स्थिरता का माहौल आया है और नीतियों के सातत्य को भी हमने अनुभव किया है। दुनिया के कई देशों में भी देखा गया, जहां एक प्रकार से वाइब्रेंट लोकतंत्र है, वहां पर ऐसे बहुत कम ही उदाहरण दिखाई पड़ते हैं। और इसका कारण है कि इस 10 साल में देश की बाहरी सुरक्षा, देश की आंतरिक सुरक्षा और देश की रक्षा प्रणाली, इसको मजबूत कर कर एक सुरक्षित भारत बनाने में नरेंद्र मोदी सरकार ने बहुत बड़ी सफलता मोदी जी।
Central home minister press meet ಮಾಡ್ತಾ ಇದ್ದಾರೆ ಅಂದರೆ ಮಣಿಪುರದ ಪ್ರಶ್ನೆ ಬಂದೇ ಬರುತ್ತೆ. ಅದಕ್ಕೆ ಹೇಳಿದ್ರು 1500 ಕಿಲೋಮೀಟರ್ ತಂತಿ ಬೇಲಿ ಭಾರತ ಮತ್ತು ಮಯನ್ಮಾರ್ ಗಡಿಯಲ್ಲಿ. ಮುಂಚೆ ತಂತಿ ಬೇಲಿ ಇರಲಿಲ್ಲ, ಜನ ಓಡಾಡ್ಬೋದಾಗಿತ್ತು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಈಗಾಗಲೇ 30 ಕಿಲೋಮೀಟರ್ ತಂತಿ ಬೇಲಿ ನಿರ್ಮಾಣ ಆಗಿದೆ. 1500 ಕಿಲೋಮೀಟರ್ ತಂತಿ ಬೇಲಿ ಹಾಕ್ತೀವಿ, ಭಾರತ ಮಯನ್ಮಾರ್ ಒಪ್ಪಂದವನ್ನು ರದ್ದು ಮಾಡಿದ್ದೀವಿ ಅಂತ ಹೇಳಿದ್ರು. ಮಯನ್ಮಾರ್ ಪ್ರಜೆಗಳು ಮುಕ್ತವಾಗಿ ಭಾರತಕ್ಕೆ ಬಂದು ವಾಪಸ್ ಹೋಗಬಹುದಾಗಿತ್ತು. ಮಾತುಕತೆಗಳು ನಡೀತಾ ಇದೆ. ಕಳೆದ 3 ತಿಂಗಳಲ್ಲಿ 3 ದೊಡ್ಡ ಘಟನೆಗಳನ್ನು ಬಿಟ್ಟರೆ ಹಿಂಸಾಚಾರ ನಡೆದಿಲ್ಲ. ಕುಕಿ ಮತ್ತು ಮೇಟಿ ಸಮುದಾಯಗಳ ಮಧ್ಯದಲ್ಲಿ ಮಾತುಕತೆ ನಡೀತಾ ಇದೆ ಅಂತ ಹೇಳಿದ್ರು. ಕೇಳಿಸ್ಕಡೆ.
देखिए, जहां तक मणिपुर का सवाल है, 100 दिन में हमने जो ये घटनाओं का मूल है, भारत म्यांमार सीमा, इसका फेंसिंग शुरू कर दिया है। 30 किलोमीटर फेंसिंग समाप्त हो चुका है और पूरी 1500 किलोमीटर से ज्यादा जो सीमा है इसको फेंसिंग करने का बजट भारत सरकार ने अप्रूव कर दिया है। एक नंबर 2, हमने वहां पर स्ट्रेटेजिक जगहों पर सीआरपीएफ को सफलतापूर्वक लॉन्च करने का कार्यक्रम भी समाप्त कर दिया है। नंबर 3, हमने जो घुसपैठ होती थी उसको रोकने के लिए म्यांमार और भारत के बीच में जो आवाजाही का एक समझौता था उसको भारत की ओर से रद्द कर कर सिर्फ वीजा के बेस पर ही आ जा सकेंगे, ये कानून भी लाए हैं। अभी हाल ही के दिन में 2 घटनाएं, तीन दिन तक हिंसक घटनाएं हुई, इसको छोड़कर विगत 3 महीनों में कोई बड़ी घटनाएं नहीं हुई थी। अब मणिपुर में अभी भी 3 दिन से शांति है। मुझे आशा है कि हम इस पर बहुत अच्छे से कंट्रोल ले पाएंगे। स्थानीय दोनों जातियों से हमारा संवाद भी है, क्योंकि नस्लीय हिंसा है, जब तक संवाद होकर दोनों के बीच में समाधान नहीं होता कोई परिणाम नहीं निकल सकता। हम कुकी ग्रुप्स।
100 ದಿನಗಳ ಸಾಧನೆಯನ್ನು ಹೇಳಿದ್ರು ಅಮಿತ್ ಶಾ. ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ 100 ದಿನಗಳಲ್ಲಿ ಬರೀ ಯೂ ಟರ್ನ್ ಹೊಡೆದಿದ್ದೇ ಸಾಧನೆ ಅಂತ. NPS ಅನ್ನು ತೆಗೆದು UPS, NPS ಅನ್ನು ತೆಗೆದು OPS ಮಾಡೋಕ್ಕೆ ಹೋದ್ರಿ, ಪ್ರತಿಭಟನೆ ಆಯಿತು ಅಂತ ಎರಡರ ಮಧ್ಯದ್ದೊಂದು UPS ಅಂತ ತಗೊಂಡು ಬಂದ್ರಿ, unified pension scheme. OPS ಅಂದರೆ old pension scheme, NPS ಅಂದರೆ new pension scheme. Old pension scheme ತೆಗೆದು ನ್ಯೂ ಪೆನ್ಷನ್ ಸ್ಕೀಮ್ ಅಂತ ಅದಕ್ಕೆ ಹೊರಟಿದ್ರಿ. ದೇಶದಾದ್ಯಂತ ಸರ್ಕಾರಿ ನೌಕರರ ಪ್ರತಿಭಟನೆಗಳಾದ ಮೇಲೆ UPS ಅಂತ ಇನ್ನೊಂದು ಮಾಡಿದ್ರಿ. ಲ್ಯಾಟ್ರಲ್ ಎಂಟ್ರಿ ಅಂತ ತರೋದಕ್ಕೆ ಹೊರಟಿದ್ರಿ. ಲ್ಯಾಟ್ರಲ್ ಎಂಟ್ರಿ ಅಂದರೆ ಈಗ ಕೆಲವು ಇಲಾಖೆಗಳು ಅಥವಾ ನೀವು ಕರ್ನಾಟಕದ ಉದಾಹರಣೆ ಕೊಟ್ಟು ಹೇಳೋದಾದರೆ ನಿಗಮ ಮಂಡಳಿಗಳಿದಾವಪ್ಪ, ಕೆಲವೊಂದಷ್ಟು ಎಕ್ಸ್ಪರ್ಟೈಸ್ ಹುದ್ದೆಗಳಿರ್ತವೆ, ಅವುಗಳಿಗೆ ಲ್ಯಾಟ್ರಲ್ ಎಂಟ್ರಿ, ಖಾಸಗಿ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು ಡೈರೆಕ್ಟಾಗಿ ಬಂದು ಸರ್ಕಾರಿ ನೌಕರಿಗೆ ಜಾಯ್ನ್ ಆಗ್ಬೋದು ಅಂತ. ಉದಾಹರಣೆಗೆ ನಮ್ಮದು ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ ಇದೆ. ಅದರ MD ಸ್ಥಾನಕ್ಕೆ, ನಾನು ಉದಾಹರಣೆ ಹೇಳ್ತಾ ಇರೋದಷ್ಟೇ, ಇದು ಸೆಂಟ್ರಲ್ ಗೌರ್ಮೆಂಟಿನ ಯೋಜನೆ ಆಗಿತ್ತು. ಅದರ MD ಸ್ಥಾನಕ್ಕೆ ಯಾವುದೋ ಒಂದು ಪ್ರೈವೇಟ್ ಸೋಪಿನ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡಿ ಆ ಫ್ಯಾಕ್ಟ್ರಿಯನ್ನು ಕಟ್ಟಿದಂಥವ್ರು ಡೈರೆಕ್ಟಾಗಿ ಬಂದರೆ ನಿಮ್ಮನ್ನು MD ಮಾಡ್ತೀವಿ ಅಂತ ಕಾಂಗ್ರೆಸ್ನವರು ವಿರೋಧ ಮಾಡಿದರು. ಮೀಸಲಾತಿ ಏನಾಗುತ್ತೆ ಹಂಗಿದ್ರೆ ಅಂತ ಅದಕ್ಕೆ ವಿರೋಧ ಮಾಡಿದ್ರು. ನೋಡಿ, ಯೂಟರ್ನ್ ಹೊಡಿತು ಮೋದಿ ಸರ್ಕಾರ. Lateral entry U turn, broadcast bill U turn, Waqf board bill U turn ಅಂತ ಆ ಲಿಸ್ಟಿಗೆ ಸೇರಿಸಿದ್ದಾರೆ. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಹೋಗಿದೆ ಅದು. ಇಂಡೆಕ್ಸೇಷನ್ ಬಿಲ್ಲು ಯೂಟರ್ನ್ ಹೊಡೆದಿದ್ದೀರಿ ಅಂತ ಸುಪ್ರಿಯಾ ಶ್ರೀನಾಟೆ ಪ್ರೆಸ್ ಮೀಟ್ ಮಾಡಿದ್ರು, ಕೇಳಿಸ್ಕೊಳ್ಳಿ.
पहला रिपोर्ट कार्ड का हिस्सा जो है वो नरेंद्र मोदी की यू टर्न सरकार, उसके बारे में चर्चा करेंगे। यू टर्न सरकार पिछले 100 दिन से चल रही है। लैटरल एंट्री, जिसमें कि आरक्षण को ताक पर रखा गया और उसके बाद लैटरल एंट्री का प्रबंध किया गया। हमने आवाज उठाई, लोगों में आक्रोश हुआ, लैटरल एंट्री पे यू टर्न हुआ। कहते थे ब्रॉडकास्ट बिल लाएंगे, जो स्वतंत्र पत्रकार हैं, जो कठिन सवाल कुछ पूछते हैं, जो आईना दिखाते हैं, उनका मुंह बंद करने की, उनकी आवाज को दबाने की कोशिश होगी। इतना प्रतिकार हुआ उस पर, इतना विरोध हुआ कि उस बिल पर भी यू टर्न करना पड़ा। फिर बोला वक्फ बोर्ड बिल लाएंगे। इस देश के लोगों ने आपको मजबूर किया, आपको उसको जेपीसी भेजना पड़ा। यह पहला कानून है जो 2019 के बाद आपने जेपीसी भेजा। आपने मिडिल क्लास पर इंडेक्सेशन लादने की कोशिश करी, एलटीसीजी टैक्स लादने की कोशिश करी। मिडिल क्लास का आक्रोश देखकर, विपक्ष की पहल देखकर आपको इंडेक्सेशन वापस लेना पड़ा। आप बड़ी बड़ी बातें करते थे, एनपीएस बहुत अच्छा है, ओपीएस खराब है, एनपीएस से बड़ा कुछ है ही नहीं, और एनपीएस को भी वापस लेकर आपको एक यूपीएस लाना पड़ा। तो मैं क्यों ना कहूं कि 100 दिन जो है वो लगातार यू टर्न का प्रतीक है।
ಇವ್ರು ಹೇಳಿದ್ರಲ್ಲಿ ಆ ಲ್ಯಾಟ್ರಲ್ ಎಂಟ್ರಿ ವಿಷಯದಲ್ಲಿ ನನಗೊಂದು ಕುತೂಹಲ ಇತ್ತು, ಎಕ್ಸ್ಪರ್ಟ್ಗಳು ಬಂದರೆ ಚೆನ್ನಾಗಿರೋದಿಲ್ವಾ ಅಂತ. ಈಗ ವಿದೇಶಾಂಗ ಸಚಿವರಾಗಿ ಜೈಶಂಕರ್ ಇದ್ದಾರಪ್ಪ, ಅವ್ರು ಮುಂಚೆ ಏನಾಗಿದ್ದರು? He was an IFS officer. ಅಮೇರಿಕದಲ್ಲಿ ಭಾರತದ ರಾಯಭಾರಿಯಾಗಿದ್ದಂಥವ್ರು. ಅವರೇ ಬಂದು ಕೂತ್ಕೊಂಡು ವಿದೇಶಾಂಗ ಇಲಾಖೆಯನ್ನು ನೋಡಿ ಭಾರತದ ವಿದೇಶಾಂಗ ನೀತಿ ಹೆಂಗಾಗಿದೆ. There is an expert. ಹಾಗೆ ಈಗ ರೈಲ್ವೆ ಇಲಾಖೆಗೆ ರೈಲ್ವೆಯಲ್ಲೇ ದುಡಿದು ಜೀವನ ಸವಿಸಿದಂಥ, ಹ್ಯಾಂಡಲ್ ಮಾಡಿ ಗೊತ್ತಿರುವಂಥವ್ರೊಬ್ಬರು ಮಿನಿಸ್ಟರ್ ಆದರೆ ಹೆಂಗಿರಬಹುದು? ಈಗ ಕರ್ನಾಟಕದಿಂದ ಡಾಕ್ಟರ್ ಮಂಜುನಾಥ್ ಅವರು ಗೆದ್ದಾಗ ಅವರು ಆರೋಗ್ಯ ಸಚಿವರಾಗ್ತಾರೆ ಅಂತ ಸುದ್ದಿ ಇತ್ತಲ್ಲ, ವಿಶ್ಫುಲ್ ಥಿಂಕಿಂಗ್ ಅದು. ಅದೇ ರೀತಿಯಲ್ಲಿ ಲ್ಯಾಟ್ರಲ್ ಎಂಟ್ರಿಗೆ ಆಯಾ ಕ್ಷೇತ್ರಗಳಲ್ಲಿ ಪರಿಣಿತಿ ಹೊಂದಿದಂಥವ್ರು ಬಂದರೆ ಚೆನ್ನಾಗಿರೋದಿಲ್ವಾ ಅನ್ನೋ ಆಲೋಚನೆ ಇತ್ತು. ಕಾಂಗ್ರೆಸ್ನವ್ರು ಕೇಳಿದ ಮೀಸಲಾತಿ ಏನಾಗುತ್ತೆ ಅಂತ. ಮೀಸಲಾತಿಯನ್ನು ಅಲ್ಲೇ ಲಾಗು ಮಾಡಬಹುದಾಗಿತ್ತು ನನ್ನ ಪ್ರಕಾರ. ಒಂದು 10 ಜನ ಎಕ್ಸ್ಪರ್ಟ್ಸ್ ಇದ್ದಾರಪ್ಪ, ಅವರ ಪೈಕಿ ಮೀಸಲಾತಿ ಆಧಾರದ ಮೇಲೆ ಯಾರು ಅರ್ಹರಾಗಿರ್ತಾರೋ ಅವ್ರನ್ನ ತಗೊಂಡು ಬಂದು ಕೊಡಿಸೋದು. ಒಬ್ಬ ಎಕ್ಸ್ಪರ್ಟ್ ಬರ್ಬೇಕಲ್ಲ. ಈಗ ಏನಾಗುತ್ತೆ, IAS ಅಧಿಕಾರಿಗಳು UPSC ಎಕ್ಸಾಮನ್ನು ಯಾವುದು ಏನು ಸಬ್ಜೆಕ್ಟ್ ಓದಿ ಪಾಸ್ ಮಾಡಿರ್ತಾರೆ ಅವರು, ತಮ್ಮ ಡಿಗ್ರಿ ಏನಿರುತ್ತೋ ಆ ಸಬ್ಜೆಕ್ಟ್ ಓದಿ ಪಾಸ್ ಮಾಡಿರ್ತಾರೆ. ಆ ನಂತರ ಅವರನ್ನು ಎಲ್ಲೆಲ್ಲಿ ಎಂಥೆಂಥ ಸ್ಥಾನಗಳಿಗೆ ಟ್ರಾನ್ಸ್ಫರ್ ಮಾಡಲಾಗುತ್ತೆ ಅಂದರೆ, ಇವತ್ತು ರೆವೆನ್ಯೂ ನೋಡ್ಕೊಂಡವರು ನಾಳೆ ಹೋಮ್ ಮಿನಿಸ್ಟ್ರಿಗೆ ಬಂದಿರ್ತಾರೆ, ಇವತ್ತು ಹೋಮ್ ಮಿನಿಸ್ಟ್ರಿ ನೋಡ್ಕೊಂಡಂಥವ್ರು ಇನ್ಯಾವುದೋ ನಿಗಮ ಮಂಡಳಿಗೆ ಹೋಗ್ತಾರೆ. ಎಕ್ಸ್ಪರ್ಟೈಸ್ ಬೇಕಲ್ಲ ಅವ್ರಿಗೆ, ಅದು ಇರ್ತಿರ್ಲಿಲ್ಲ. ಅದ್ರ ಜೊತೆಗೆ ಸುಪ್ರಿಯಾ ಶ್ರೀನಾಥೆ ಹೇಳಿದ್ರಲ್ಲಿ ದೇಶದಾದ್ಯಂತ ಆಕ್ರೋಶ ವ್ಯಕ್ತವಾಗಿಬಿಡ್ತು. ಯಾವುದಕ್ಕೆ? ವಕ್ಫ್ ಕಾನೂನಿಗೆ ತಿದ್ದುಪಡಿ ತರೋದಕ್ಕೆ ಹೊರಟಾಗ ಅಂತ. ಮೊದಲು ಈ ದೇಶದ ಮುಂದೆ ಚರ್ಚೆಗೆ ಬರಬೇಕು, what is Waqf ಲಾ, ಅದು ಕೊಡುವ ಅವಕಾಶಗಳೇನು, ಅದನ್ನು ಯಾಕೆ ತಂದರು, ಏನೇನಾಗಿದೆ ಈ ದೇಶದಲ್ಲಿ ವಕ್ಫ್ ಕಾನೂನು ಬಂದ ಮೇಲೆ ಅಂತ ದೇಶ ಚರ್ಚೆ ಮಾಡಬೇಕು. ಪಾರ್ಲಿಮೆಂಟ್ ಮಾಡಲಿ, ದೇಶದಾದ್ಯಂತ ವಿರೋಧ ವ್ಯಕ್ತ. ಫಸ್ಟ್ ಆಫ್ ಆಲ್ ನಮ್ಮ ಜನರಿಗೆ ವಕ್ಫ್ ಕಾನೂನು ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಅದನ್ನು ತಿಳಿಸಿ ಹೇಳಿ ನೋಡೋಣ, ಆಮೇಲೆ ನಿರ್ಧಾರ ತಗೊಳ್ಳಿ ಜನ. ಆಕ್ರೋಶ ವ್ಯಕ್ತ ಆಗುತ್ತೋ, ಬೆಂಬಲ ವ್ಯಕ್ತ ಆಗುತ್ತೋ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.